ವೀಕ್ಷಕರೇ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ಕೇವಲ 5 ನಿಮಿಷದಲ್ಲಿ ನಿಮ್ಮ ಪ್ರೀತಿ ಫಲಿಸಬೇಕಾ ಅಂದರೆ, ನೀವು ಇಷ್ಟಪಟ್ಟಂಥವರು ಬರಬೇಕು ಅಂದರೆ ನಿಮಗೆ ಬರೀ 5 ನಿಮಿಷ ಸಾಕು ವೀಕ್ಷಕರೇ. ಈ 5 ನಿಮಿಷದಲ್ಲಿ ನೀವು ಇಷ್ಟಪಟ್ಟಂಥವರು ಅವರು ಎಲ್ಲೇ ಇರಲಿ, ಯಾವುದೇ ಜಾಗದಲ್ಲಿ ಇರಲಿ, ಹಾಗೇ ಇರಲಿ, ಅತಿ ಸುಲಭವಾಗಿ ನಿಮ್ಮ ಬಳಿ ಬರುವಂತಹ ಒಂದು ಸರಳವಾದಂತಹ ಪರಿಹಾರ ಮಾರ್ಗ ಇವತ್ತು ನಾನು ನಿಮಗೆ ಹೇಳ್ಕೊಡ್ತೀನಿ. ಇದನ್ನು ಗಂಡ ಹೆಂಡತಿ ಕಲಹ ಆದ್ರೂ ಕೂಡ ಮನೆಯಲ್ಲಿ ಅವರು ಕೂಡ ಈ ಪ್ರಯೋಗವನ್ನು ಮಾಡ್ಬೋದು. ಅತ್ಯಂತ ಸರಳವಾಗಿದ್ರೂ ಕೂಡ ಅತ್ಯಂತ ಶಕ್ತಿಶಾಲಿ ಪ್ರಭಾವ ಇದು, ಆಯಿತಾ? ನಿಮಗೆ ನೋಡಲಿಕ್ಕೆ ಸರಳವಾಗಿರ್ತದೆ, ಬಟ್ ಅದರ ಪ್ರಭಾವ ಮಾತ್ರ ಭಾಳ ಶಕ್ತಿಶಾಲಿಯಾಗಿರ್ತದೆ. ಅದರ ಒಂದು ಎಫೆಕ್ಟು ನೀವು ನೋಡಿ ಬರೀ 5 ನಿಮಿಷದಲ್ಲಿ ನಿಮಗೆ ಗೊತ್ತಾಗ್ತದೆ ಅದು, ಹೌದಾ? ಹಾಗಾದರೆ ಯಾವ ರೀತಿ ಮಾಡಬೇಕು ಅನ್ನೋಂಥದ್ದಾದರೆ ನೋಡಿ, ನಿಮ್ಮ ಮನೆಯಲ್ಲಿ ಒಂದು ದೀಪದ ಹಣತೆಯನ್ನು ತೆಗೆದುಕೊಳ್ಳಿ, ಆಯಿತಾ? ಒಂದು ದೀಪದ ಹಣತೆಯನ್ನು ತೆಗೆದುಕೊಳ್ಳಿ. ಹಾಗೆಯೇ ನೀವು ಅಡುಗೆಗೆ ಯೂಸ್ ಮಾಡುವಂತಹ 2 ಪಲಾವ್ ಎಲೆಯನ್ನು ತೆಗೆದುಕೊಳ್ಳಿ, ಆಯಿತಾ? ಸರ್ವೇ ಸಾಮಾನ್ಯವಾಗಿ ನಿಮ್ಮ ಮನೆಯಲ್ಲಿ ಇದ್ದೇ ಇರ್ತದೆ. ಪಲಾವ್ ಎಲೆಯನ್ನು ತೆಗೆದುಕೊಳ್ಳಿ 2. ಆ ಪಲಾವ್ ಎಲೆಯ ಮೇಲ್ಭಾಗದಲ್ಲಿ ನೋಡಿ, ಒಂದು ಎಲೆಯ ಮೇಲ್ಭಾಗದಲ್ಲಿ ನಿಮ್ಮ ಹೆಸರು ಮತ್ತು ನೀವು ಇಷ್ಟಪಟ್ಟಂಥವರ ಹೆಸರನ್ನು ಬರೀರಿ, ಆಯಿತಾ? ನಿಮ್ಮ ಹೆಸರು ಮತ್ತು ನೀವು ಇಷ್ಟಪಟ್ಟಂಥವರ ಹೆಸರನ್ನು ಬರೀರಿ, ಅಥವಾ ನೀವು ಪ್ರೀತಿಸಿದಂಥವರ ಹೆಸರನ್ನು ಬರೀರಿ. ಇನ್ನೊಂದು ಪಲಾವ್ ಎಲೆಯ ಮೇಲೆ ನೋಡಿ, ಓಂ ಕಾಮೇ ಕಾಮೇ ವಶಂ ಫಟ್ ಸ್ವಾಹ, ಆಯಿತಾ? ಓಂ ಕಾಮೇ ಕಾಮೇ ವಶಂ ಫಟ್ ಸ್ವಾಹ ಅನ್ನಂತಹ ಈ ಒಂದು ಮಂತ್ರವನ್ನು ಇನ್ನೊಂದು ಎಲೆಯ ಮೇಲೆ ಬರ್ಕೊಳ್ಳಿ ವೀಕ್ಷಕರೇ. ಇದನ್ನು ಬರ್ಕೊಂಡು ನೀವು ಏನು ಮಾಡಬೇಕಪ್ಪ ಅನ್ನಂಥದ್ದಾದರೆ ನೋಡಿ, ಏಕಾಗ್ರತೆಯಿಂದ ಒಂದೇ ಮನಸ್ಸಿನಿಂದ, ಆಯಿತಾ, ಆ ಎರಡೂ ಎಲೆಗಳನ್ನು ನಿಮ್ಮ ಬಲಗೈನಲ್ಲಿ ಹಿಡ್ಕೊಳ್ಳಿ, ಆಯಿತಾ? ಹೆಸರು ಬರೆದಿರೋಂತಹ ಒಂದು ಪಲಾವ್ ಎಲೆ, ಹಾಗೆಯೇ ಮಂತ್ರ ಬರೆದಿರತಕ್ಕಂತಹ ಒಂದು ಪಲಾವ್ ಎಲೆ, ಈ ಎರಡೂ ಎಲೆಗಳನ್ನು ನಿಮ್ಮ ಬಲಭಾಗದ ಒಂದು ಹಸ್ತದಲ್ಲಿ ಹಿಡ್ಕೊಂಡು ಒಂದೇ ಮನಸ್ಸಿನಿಂದ ಒಂದು 18 ಬಾರಿ, ಆಯಿತಾ, ನೀವು ಇಷ್ಟಪಟ್ಟಂಥ ವ್ಯಕ್ತಿಯನ್ನು ನಿಮ್ಮ ಮೈಂಡಲ್ಲಿ, ಅಂದರೆ ಮೈಂಡಲ್ಲಿ ಸೆಟ್ ಮಾಡ್ಕೊಳ್ಳಿ ಅವರನ್ನು. ಆ ಮೈಂಡಲ್ಲಿ ಸೆಟ್ ಮಾಡಿಕೊಂಡು ಅವರನ್ನು ಮೈಂಡಲ್ಲಿ ಅವ್ರನ್ನ ನೆನೆಸ್ಕೊಳ್ತಾ ನೀವು ಈ ಮಂತ್ರವನ್ನು ನೀವು 18 ಬಾರಿ ನೀವು ಉಚ್ಚಾರಣೆಯನ್ನು ಮಾಡಿ. ಓಂ ಕಾಮೇ ಕಾಮೇ ಫಟ್ ಸ್ವಾಹ ಅನ್ನೋಂಥದ್ದು 18 ಬಾರಿ ನೀವು ಉಚ್ಚಾರಣೆ ಮಾಡಿದ ನಂತರ ಈ ಎರಡು ಎಲೆಗಳನ್ನು ನೀವು ಏನು ಮಾಡ್ತೀರ ಅಂದರೆ, ನಿಮ್ಮ ಮನೆಯ ದೀಪ ಏನಿದೆ ಆ ದೀಪದಲ್ಲಿ ಹಾಕಿ ಸಂಪೂರ್ಣವಾಗಿ ನೀವು ಅದನ್ನು ಸುಡಬೇಕಾಗ್ತದೆ, ಆಯಿತಾ? ಆ ಎರಡೂ ಎಲೆಗಳನ್ನು ನಿಮ್ಮ ದೀಪದಲ್ಲಿ ಹಾಕಿ ಸಂಪೂರ್ಣವಾಗಿ ಸುಟ್ಬಿಡಿ. ಅದು ಸುಟ್ಟು ಭಸ್ಮ ಬರಬೇಕು. ಅದು ಭಸ್ಮ ಬಂದಂಥದ್ದನ್ನು ಅದನ್ನು ತೆಗೆದುಕೊಂಡು ಹೋಗ್ಬಿಟ್ಟು ನಿಮ್ಮ ಮನೆಯ ತುಳಸಿ ಗಿಡದ ಹತ್ರ ಸ್ವಲ್ಪ ಮಣ್ಣಲ್ಲಿ ಹಾಕಿ ಅದನ್ನು ಹೂತ್ಬಿಡಿ, ಆಯಿತಾ? ತುಳಸಿ ಗಿಡದ ಮಣ್ಣಲ್ಲಿ ಹಾಕಿ ಅದನ್ನು ಹೂತ್ಬಿಟ್ಟು ನೀವು ಬನ್ನಿ ವೀಕ್ಷಕರೇ, ನೋಡಿ ಯಾವ ರೀತಿಯ ಒಂದು ಅಚ್ಚರಿಯ ಫಲಿತಾಂಶ ನಿಮ್ಮದಾಗ್ತದೆ ಅಂತ ನಾನು ಹೇಳೋದಿಲ್ಲ, ಅದು ನಿಮಗೇ ಗೊತ್ತಾಗ್ತದೆ, ಆಯಿತಾ? ಬರೀ 5 ನಿಮಿಷದಲ್ಲಿ ನಿಮಗೆ ಸಂಪೂರ್ಣವಾದಂತಹ ಒಂದು ಫಲಿತಾಂಶ ಇದರಿಂದ ನಿಮಗೆ ಸಿಕ್ಕೇ ಸಿಗ್ತದೆ. ಇದರಲ್ಲಿ ಯಾವುದೇ ಥರದ ಅನುಮಾನ ಬೇಡ. ಖಂಡಿತವಾಗಲೂ 100ಕ್ಕೆ 100 ಭಾಗ ನಿಮ್ಮ ಕೆಲಸದಲ್ಲಿ ನಿಮಗೆ ಜಯ ಅನ್ನೋಂಥದ್ದು ಸಿಕ್ಕೇ ಸಿಗ್ತದೆ. ಇಷ್ಟಪಟ್ಟಂಥವರು ಅಥವಾ ದಾಂಪತ್ಯದಲ್ಲಿ ಕಲಹ ಇದ್ದಂಥವ್ರು ಮಾತ್ರ ಈ ಒಂದು ತಂತ್ರವನ್ನು ಮಾಡಿ ಇದರ ಒಂದು ಸದುಪಯೋಗವನ್ನು ಪಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ, ಧನ್ಯವಾದಗಳು.